ಹಾಯ್, ಹಲೋ, ನಮಸ್ಕಾರ. ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. Welcome back to my channel. ಇವತ್ತಿನ ಒಂದು ವಿಡಿಯೋದಾಗ ನಾವು national flag ಅಂದ್ರೆ ನಮ್ಮ ರಾಷ್ಟ್ರ ಧ್ವಜದ ಬಗ್ಗೆ ಒಂದು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಓಕೆ, national flag, ರಾಷ್ಟ್ರಧ್ವಜ. As you know, ನಿಮ್ಗೆಲ್ಲರಿಗೂ ತಿಳಿದಿರಂಗ ರಾಷ್ಟ್ರಧ್ವಜದಾಗ ಎಷ್ಟು ಕಲರ್ದವು? ಮೂರು ಕಲರ್ದಾವು, ಹೌದಾ? ಯಾವ್ಯಾವ ಕಲರ? ಮೇಲ್ಗಡೆ ಒಂದು ಡೀಪ್ ಸಫ್ರಾನ್ ಅದ ಕೇಸರಿ, ನಡುಗಡೆ ಬಿಳಿದು ವೈಟ್, ಕೆಳಗಡೆ ಆ, ಹಸಿರು ಕಲರ ಗ್ರೀನ್ ಅಂದ್ರೆ ಡಾರ್ಕ್ ಗ್ರೀನ್ ಕಲರ್ ಐತಿ. ಇದ್ರ ಬದಲು ನಾವು ಡೀಟೇಲ್ ಆಗಿ ಇನ್ this ವಿಡಿಯೋದಾಗ ನಾವು ತಿಳ್ಕೊಳ್ಳೋಣ. Okay, let us know in detail about the national flag in this video. Okay, national flag ದಾಗ ಫಸ್ಟ್ ಆಫ್ ಆಲ್ ಏನ್ ತಿಳ್ಕೊಬೇಕಪ್ಪ ಅಂದ್ರೆ there are three colours. Okay, first one colours ಅದಾವು, ಎಷ್ಟು ಅದಾವು? Three colours. Three colours ಅದಾವು, ನಿಮ್ಗೆಲ್ಲ ಗೊತ್ತಾಯ್ತು ನೋಡ್ರಿ ಎಲ್ಲಾರು ನೀವು, ಹೌದಲ್ಲ? ಫಸ್ಟ್ ಒನ್ ಮೇಲ್ಗಡೆ ಇರೋದು ಸಫ್ರಾನ್. ಸಫ್ರಾನ್ ಅಂದ್ರೆ ಏನ? ಕೇಸರಿ, ಹೌದಾ? ಕೇಸರಿ ಕಲರ ಏನೇನು ರೀಪ್ರೆಸೆಂಟ್ ಮಾಡ್ತದ? ಕೇಸರಿ colour what does it represent? ಇದು ಏನೇನು ಸೂಚಿಸುತ್ತಪ್ಪ ಅಂದ್ರೆ ಕೇಸರಿ ಕಲರ ಕರೇಜ್. ಕರೇಜ್ ಅಂದ್ರೆ ಧೈರ್ಯ, ಸ್ಯಾಕ್ರಿಫೈಸ್. ಸ್ಯಾಕ್ರಿಫೈಸ್ ಅಂದ್ರೆ ತ್ಯಾಗ, ತ್ಯಾಗ ಮತ್ತ ರಿನನ್ಸಿಯೇಷನ್. ರಿನನ್ಸಿಯೇಷನ್ ರಿನನ್ಸಿಯೇಷನ್ ಒಂದು ಪರಿತ್ಯಾಗ. ನೋಡ್ರಿ, first of all at the top ಏನೈತಿ?
ಡೀಪ್ ಸಫ್ರಾನ್ ಐತಿ ಅಂದ್ರ ಕೇಸರಿ ಕಲರ್ ಐತಿ. ಅದು ಏನೇನ್ ಸೂಚಿಸ್ತೈತಿ? It indicates courage ಅಂದ್ರೆ ಧೈರ್ಯ. ನಮ್ಮಲ್ಲಿ ನಾವು ಒಂದು ನಮ್ಮ ದೇಶವನ್ನ ಕಾಪಾಡಬೇಕಾದ್ರೆ ನಾವು ಏನ್ ಮಾಡಬೇಕು? ಎಲ್ಲರೂ ನಮ್ಮ ಇಂಡಿಯನ್ಸ್ should have courage. ನಮ್ಗೆಲ್ಲರಿಗೂ ಧೈರ್ಯ ಬೇಕು. ಎರಡನೇದು ಸ್ಯಾಕ್ರಿಫೈಸ್ ಅಂದ್ರೆ ತ್ಯಾಗ. ನಮ್ಮ ದೇಶಕ್ಕಾಗಿ ನಾವು ನಮ್ಮ ಜೀವನವನ್ನ ತ್ಯಾಗ ಮಾಡಕ, ನಮ್ಮ ಪ್ರಾಣವನ್ನ ತ್ಯಾಗ ಮಾಡಕ, ಬಲಿ ಕೊಡಕ ನಾವು ರೆಡಿ ಆಗಿರ್ಬೇಕಾಗತಿ. ಆ ಒಂದು ತ್ಯಾಗನ ಸೂಚಿಸ್ತೈತಿ. ಇನ್ನು ಥರ್ಡ್ ಒನ್ ರಿನನ್ಸಿಯೇಷನ್ ಅಂದ್ರೆ ಪರಿತ್ಯಾಗ. ಅಂದ್ರೆ ನಮ್ಮ ದೇಶ ಸೇವೆಗಾಗಿ ನಮ್ಮ ಇಡೀ ಜೀವನವನ್ನ ಪರಿತ್ಯಾಗ ಮಾಡ್ಬೇಕಾಗತಿ. ನಮ್ಮ ಕುಟುಂಬವನ್ನ, ಫ್ಯಾಮಿಲಿಯನ್ನ ಬಿಟ್ಟು ನಾವು ಹೋಗ್ಬೇಕಾಗತಿ. ದೇಶ ಸೇವೆಯಲ್ಲಿ ನಾವು ತೊಡಗಬೇಕಾಗತಿ. ಬಾರ್ಡರ್ಗಳಲ್ಲಿ ನಾವು ಒಂದು ಅಪೋನೆಂಟ್ಸ್ಗಳ ಜೋಡಿ ಅಂದ್ರೆ ನಾವು ವೈರಿಗಳ ಜೋಡಿ ಹೋರಾಡಬೇಕಾಗತಿ. ಈ ಎಲ್ಲ ಮೂರು ಗುಣಗಳನ್ನ ಇದು ಸಫ್ರಾನ್ ಕಲರ್ ಸೂಚಿಸ್ತೈತಿ. ಇನ್ನು second one white colour. White white colour ಅಂದ್ರೆ ಬಿಳಿ ಕಲರ್. ಇದು ಟ್ರುತ್ ಅನ್ನ, ಟ್ರುತ್ ಅನ್ನೋದ ಸತ್ಯ ಮತ್ತು ಪ್ಯೂರಿಟಿ. ಪ್ಯೂರಿಟಿ ಅಂದ್ರೆ ಒಂದು ಪರಿಶುದ್ಧತೆ. ವೈಟ್ ಕಲರ್ ಏನ್ ಸೂಚಿಸ್ತೈತಪ್ಪ ಅಂದ್ರೆ ಟ್ರುತ್ ಅನ್ನ, ಸತ್ಯವನ್ನ. ನಾವ್ ಯಾವಾಗಲೂ ಸತ್ಯವನ್ನು ನುಡಿಬೇಕು, ಹೌದಾ? ಸತ್ಯಕ್ಕ ಯಾವಂತೂ ಗೆಲುವು, ಟ್ರುತ್ ಆಲ್ವೇಸ್ ವಿನ್ಸ್ ಅನ್ನೋ ಒಂದು ಪ್ರೊವರ್ಬ್ ಅನ್ನ ಗಾದೆ ಮಾತ್ರ. ಹಂಗ ನಾ ಯಾವನಂತೂ ಸತ್ಯವನ್ನೇ ಹೇಳ್ಬೇಕು, ಸುಳ್ಳು ಹೇಳ್ಬೇಕು. ಎಂದ್ ಹೇಳ್ಬೇಕು? ಇದು ಒಂದು ಅತ್ಯಂತ ರೇರ್ ಕಂಡೀಷನ್ ಸಿಚುವೇಶನ್ ನಾವು ಸುಳ್ಳು ಹೇಳ್ಬೇಕಾಗತಿ. ಆದ್ರೆ ಯಾವನಂತೂ ಸುಳ್ಳನ್ನ ಹೇಳ್ಕೊತ ಇರಬಾರ್ದು. ನಾವು ಯಾವತ್ತು ಸತ್ಯವಂತರಾಗಿ, ರೈಟಸ್ ಪರ್ಸನ್ಸ್ ಆಗಿ ನಾವು ಉಳಿಬೇಕು, ಸತ್ಯವಂತರಾಗಿರ್ಬೇಕು. ಆಮೇಲೆ ಪ್ಯೂರಿಟಿ, ಪರಿಶುದ್ಧತೆ. ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ, ಕೆಲಸ ಕಾರ್ಯಗಳಲ್ಲಿ, ಹೌದಾ, ನಾವು ಏನ್ ಮಾಡ್ತೀವೋ ಅವಾಗ ನಾವು ಒಂದು ಶುದ್ಧ ಮನಸ್ಸಿಂದ ಇರಬೇಕು, ಹೌದಾ? ಈ ಎರಡು ಗುಣಗಳನ್ನು ಇದು ವೈಟ್ ಕಲರ್ ಸೂಚಿಸ್ತೈತಿ. ಇನ್ನು ಬರುವುದು ಥರ್ಡ್ ಒನ್ ಗ್ರೀನ್ ಕಲರ್. ಇದು ಗ್ರೀನ್ ಕಲರ್ ಏನು ಸೂಚಿಸ್ತೈತಪ್ಪ ಅಂದ್ರ ಲೈಫ್ ಅಂದ್ರೆ ಜೀವನವನ್ನ, ಒಂದು ಅಬಂಡನ್ಸ್. ಅಬಂಡನ್ಸ್ ಅಂದ್ರೆ ಯಥೇಚ್ಛತೆ ಮತ್ತು ಪ್ರಾಸ್ಪರಿಟಿ. ಪ್ರಾಸ್ಪರಿಟಿ ಅಂದ್ರೆ ಬೆಳವಣಿಗೆ, ಬೆಳವಣಿಗೆ ಅಥವಾ ಅಭಿವೃದ್ಧಿ.
ಗ್ರೀನ್ ಕಲರ್ ಏನ್ ಸೂಚಿಸ್ತದಪ್ಪ? ಲೈಫ್, ಜೀವನವನ್ನು ಸೂಚಿಸ್ತೈತಿ. ನಮ್ಮ ಜೀವನ ಯಾವ ರೀತಿ ಇರಬೇಕು? ರೈಟಸ್ ಇರಬೇಕು, ಅಂದ್ರೆ ಒಂದು ಪರಿಶುದ್ಧತೆ, ಸತ್ಯದಿಂದ ಕೂಡಿರ್ಬೇಕು, ಪರಿಶುದ್ಧತೆ ಇರಬೇಕು, ಪ್ಯೂರಿಟಿ ಇರಬೇಕು. ನಮ್ಮ ಜೀವನ ಇನ್ನೊಬ್ಬರಿಗೆ ಮಾಡೆಲ್ ಆಗಿರ್ಬೇಕು. ನಮ್ಮನ್ನ ನೋಡಿ ಇನ್ನೊಬ್ಬರು ಕಲಿಬೇಕು, ಹೆಂಗ್ ಬದುಕ್ಬೇಕಪ್ಪ, ಬದುಕಿದ್ರೆ ಇವನಂಗ್ ಬದುಕ್ಬೇಕು ಅಂತಕ್ಕಂತ ಒಂದು ಜೀವನವನ್ನ ನಾವು ನಡೆಸ್ಬೇಕಾಗತ್ತಿ. ಆಮೇಲೆ ಅಬಂಡನ್ಸ್, ನಾವು ಮಾಡುವ ಕೆಲಸದಲ್ಲಿ ಅತ್ಯಂತ ಶ್ರದ್ಧೆಯಿಂದ ಮಾಡಬೇಕು, ಹೌದಾ? ಅದರಿಂದ ನಮ್ಮ ದೇಶಕ್ಕೆ ಒಂದು ನಮ್ಮಿಂದ ಒಂದು ಕಾಣಿಕೆ, ಕಂಟ್ರಿಬ್ಯೂಷನ್, ನಮ್ಮ ದೇಶಕ್ಕೆ ನಮ್ಮಿಂದ ಒಂದು ಕಂಟ್ರಿಬ್ಯೂಷನ್ ಸಿಗಬೇಕು. ಹೌದಾ? ನಮ್ಮ ಜಿ ಡಿ ಪಿಗೆ ಅನುಕೂಲ ಆಗಬೇಕು ನಮ್ಮಿಂದ. ನಮ್ಮ ಜಿ ಡಿ ಪಿ, ದೇಶ ಜಿ ಡಿ ಪಿ ಅದರಿಂದ ನಮ್ಮ ಕೆಲಸಗಳ ಮೂಲಕ ಅದು ಅಭಿವೃದ್ಧಿ ಹೆಚ್ಚಾಗಬೇಕು. ಪ್ರಾಸ್ಪರಿಟಿ ಅಂದ್ರೆ ನಮ್ಮ ದೇಶ ಮತ್ತು ನಾವು ಒಂದು ಬೆಳವಣಿಗೆ ಹಾದಿಯಲ್ಲಿ, ಅಭಿವೃದ್ಧಿಯ ಹಾದಿಯಲ್ಲಿ ಸಾಗಬೇಕು ಅಂತಕ್ಕಂತ ಒಂದು ಆಮ್, ಉದಾತ್ತ ಒಂದು ಧ್ಯೇಯಗಳನ್ನ ಈ ಒಂದು ಗ್ರೀನ್ ಕಲರ್ ನಮ್ಗ ಸೂಚಿಸ್ಕೊಡ್ತೈತಿ. ಉದ್ದ, national flag the width and length, ಅದರ ಉದ್ದ ಉದ್ದ ಮತ್ತು ಅಗಲಗಳ ಒಂದು ರೇಷಿಯೋ, ಅನುಪಾತ ಎಷ್ಟಿರ್ಬೇಕು ಅಂದ್ರೆ, ಯಾವತ್ತು ಉದ್ದ ಮೂರು ಇತ್ತಪ್ಪ ಅಂದ್ರೆ ಅಗಲ ಯಾವತ್ತು ಎರಡು ಇರ್ತೈತಿ. Ratio of length to to the width is three ratio two ಇರ್ತೈತಿ, ತ್ರೀ ಟು ಟೂ ಇರ್ತೈತಿ. ಹೆಂಗಪ್ಪ ಅಂದ್ರೆ ನೋಡ್ರಿ, ಉದ್ದ ಫಾರ್ ಎಕ್ಸಾಂಪಲ್ ಉದ್ದವನ್ನು ನೀವು ಮೂರು ಮೀಟರ್ ತಗೊಂಡ್ರ ಅಂದ್ರ, ಉದ್ದ ಮೂರು ಮೀಟರ್ ಇತ್ತು, ನೀವು ಅಗಲವನ್ನ ಎರಡು ಮೀಟರ್ ತಗೋಬೇಕಾಗತಿ. ಈ ರೀತಿ ಉದ್ದ ಮತ್ತು ಅಗಲದ ಉದ್ದ ಅಗಲದ ರೇಷಿಯೋ ಏನಾಕತಿ? ತ್ರೀ ಅಪಾನ್ ಟೂ ಇರ್ತೈತಿ, ಹೌದಾ? ನೀ ಯಾವುದೇ ಮೀಟರ್, ನಾ ಇದು ಬರೀದ್ನ, I have said this as an example. ಇದನ್ನು ನಾನು ಉದಾಹರಣೆ ತಗೊಂಡು ಹೇನಿ. ಉದ್ದ ಮೂರು ಮೀಟರ್ ಇರಲಿ, ಏನೇ ಇರಲಿ, ಹೆಚ್ಚು ಯಾವುದೇ ನೀವು ವಿಡ್ತಲ್ಲಿ ಒಂದು ಮೆಜರ್ಮೆಂಟ್ ಅಲ್ಲಿ ತಗೋಬಹುದು. ಆದ್ರೆ ಅದು ಉದ್ದ ಮೂರು ಇರ್ಬೇಕು, ಅಳತೆ ಇರ್ಬೇಕು, ಅಗಲ ಎರಡು ಇರ್ತೈತಿ. ಮತ್ತ ಇವು ಇವು ಎಲ್ಲ ಕಲರ್ಗಳದಾವು. ಯಾವಪ್ಪ ಅಂದ್ರ ಸಫ್ರಾನ್, ಕೇಸರಿ, ಬಿಳಿ, ಹಸಿರು ಎಲ್ಲವೂ ಒಂದೇ ಅಳತೆಯಲ್ಲಿ ಇರ್ತಾವು. All are in equal proportion. ಒಂದೇ ಒಂದು ಅಳತೆ, ಮೆಜರ್ಮೆಂಟ್ ಎಲ್ಲ ಒಂದೇ ಇರ್ತೈತಿ. ಅಂದ್ರೆ ಕೇಸರಿ ಎಟ್ ಇರ್ತೈತಿ, ಉದ್ದ ಅಗಲ ಎಷ್ಟ್ ಕೇಸರಿ ಇರ್ತೈತಿ ಅಷ್ಟ ಬಿಳಿನ ಇರ್ತೈತಿ, ಅಷ್ಟ ಹಸಿರು ಇರ್ತೈತಿ. ಎಲ್ಲವೂ ಒಂದೇ ಮೆಜರ್ಮೆಂಟ್ ಅಲ್ಲಿ ಇರ್ತಾವು, ಯಾವುದು ಹೆಚ್ಚು ಕಮ್ಮ. They won't be in variation. ಅದರಲ್ಲಿ ಅವುಗಳ ವಿಡ್ತ್ ಮತ್ತು ಅಗಲ ಡಿಫರೆನ್ಸ್ ಆಗುವುದಿಲ್ಲ, ಎಲ್ಲವೂ ಒಂದೇ ಅಳತೆಯಲ್ಲಿ ಇರ್ತಾವು. ಇನ್ನ in the middle of the white band, ಏನ್ ನೀವು ಬಿಳಿ ಪಟ್ಟಿ ಇರ್ತೈತಿ ನಡು ಕೇಸರಿ ಮತ್ತು ಹಸಿರು ಪಟ್ಟಿಗಳ ನಡುವೆ, ಆ ಒಂದು ಬಿಳಿ ಪಟ್ಟಿಯ ನಡುವೆ ನಿಮಗ ಆಸ್ you know, ನಿಮ್ಗೆಲ್ಲರಿಗೂ ತಿಳಿದಿರುವ ಏನೈತಿ, ಒಂದು ನೇವಿ ಬ್ಲೂ ವೀಲ್ ಐತಿ, ಹೌದಾ? Navy blue wheel.
Navy blue wheel. Navy blue ಅನ್ನೋದು ಒಂದು ಕಲರ. ಅಂದ್ರೆ ಇದೇನಿದೆ, ಇದು shade of the dark blue. Navy blue ಅಂದ್ರೆ ಏನಿದೆ? Shade of the dark blue. Dark blue colour ಐತಿ. ಆ ಡಾರ್ಕ್ ಬ್ಲೂ ಕಲರ್ ಶೇಡ್ಗೆ ಒಂದು ಛಾಯೆಗೆ ಒಂದು ಅದಕ್ಕೆ ಏನಂತಾರೆ, ಇದಕ್ಕೆ ನೇವಿ ಬ್ಲೂ ಅಂತ ಕರೀತಾರು. ಇದರಲ್ಲಿ ಎಷ್ಟು, ಇದರಲ್ಲಿ ಟ್ವೆಂಟಿ ಫೋರ್ ಸ್ಪೋಕ್ಸ್ ಅದಾವು. ನೇವಿ ಬ್ಲೂ ವೀಲ್ ಒಳಗೆ ಟ್ವೆಂಟಿ ಫೋರ್ ಸ್ಪೋಕ್ಸ್. ಸ್ಪೋಕ್ಸ್ ಅಂದ್ರ ಕಡ್ಡಿಗಳು, ಕಡ್ಡಿಗಳು. ಈ twenty four spokes represent twenty four hours of the day. ಒಂದು ದಿವಸನಾಗ ಇಪ್ಪತ್ನಾಲ್ಕು ತಾಸು ಇರ್ತಾವು. ಆ ಇಪ್ಪತ್ನಾಲ್ಕು ತಾಸನ್ನ ಈ ಟ್ವೆಂಟಿ ಫೋರ್ ಸ್ಪೋಕ್ಸ್ ರೀಪ್ರೆಸೆಂಟ್ ಮಾಡ್ತಾವು. ಅಂದ್ರ ಅವ ಇಪ್ಪತ್ನಾಲ್ಕು ಗಂಟೆಗಳನ್ನ ಇಪ್ಪತ್ನಾಲ್ಕು ಗಂಟೆಗಳನ್ನ ಸೂಚಿಸ್ತಾವು. ಗಂಟೆಗಳನ್ನು ಸೂಚಿಸ್ತಾವು. ಅಂದ್ರೆ ಕಂಟಿನ್ಯೂಸ್ ಮೂಮೆಂಟ್, ಕಂಟಿನ್ಯೂಸ್ ಒಂದು ಚಲನೆಯನ್ನ. ಹೆಂಗ್ ನಾವು ಗಡಿಯಾಳ ಬಂದಿರಂಗಿಲ್ಲ, as clock doesn't stop, that the like that twenty-four spokes also represent continuous movement, progress of our country ಅನ್ನ ಈ ಒಂದು ಟ್ವೆಂಟಿ ಫೋರ್ ಸ್ಪೋಕ್ಸ್ಗಳು ರೀಪ್ರೆಸೆಂಟ್ ಮಾಡ್ತಾವು. ಈ ಟ್ವೆಂಟಿ ಫೋರ್ ಸ್ಪೋಕ್ಸ್ ಇರತಕ್ಕಂಥ ವೀಲ ಇದು ಯಾವ್ದ್ರಿಂದ ತಗೊಂಡೈತಪ್ಪ ಅಂದ್ರ ಸಾರನಾಥ ಅಶೋಕ ಮೌರ್ಯ ಚಕ್ರವರ್ತಿ ಇದ್ದ, ಮೌರ್ಯದ ಚಕ್ರವರ್ತಿ ಅಶೋಕನ ಸಾರನಾಥ್ ಲಯನ್ ಕ್ಯಾಪಿಟಲ್ the ಅದ್ರ ಮೇಲೆ ಇರ್ತಕ್ಕಂತ ಒಂದು ಅಬ್ಯಾಕಸ್ ಅದು ಸ್ಲ್ಯಾಬ್ ಸ್ಲ್ಯಾಬ್ ಅನ್ನು ಒಂದು ಚಪ್ಪಟೆ ಆಕಾರದಂತ ಸ್ಲ್ಯಾಬ್ ಇರ್ತೈತಿ ಮೇಲ್ಗಡೆ. ಅದರಲ್ಲಿ ಅದರ ಮೇಲ್ಗಡೆ ಒಂದು ಚಕ್ರ ಐತಿ. ಆ ಚಕ್ರವನ್ನ ಆಧರಿಸಿ ಮಾದರಿಯಾಗಿ ಇಟ್ಕೊಂಡು ಅಲ್ಲಿಂದ ಇದನ್ನ ಒಂದು ನೇವಿ ಬ್ಲೂ ವೀಲ್ ಅನ್ನ ನಾವು ಅಡಾಪ್ಟ್ ಮಾಡ್ಕೊಂಡಿವು. This navy blue wheel represents represents charkha. Charkha ನೀವು ನೋಡಿರ್ಬೇಕು. You might have seen charkha was used to spin thread, ಹೌದಾ? ಗಾಂಧಿ ಮುತ್ಯ ನೀವು ಚರ್ಕ ಸುತ್ತೋದು ನೋಡಿರ್ಬೋದು, ಹೌದಾ? ಆ ಒಂದು ಚರ್ಕವನ್ನ ಏನ ದಾರ ಇರ್ತದ್ಲೆ ಮುಂದೆ ಸುತ್ತಿರ್ತದಕ್ಕ ಕಟ್ಟಿಗಿದು, ಆ ಒಂದು ಚರ್ಕವನ್ನ ಇದು ನೇವಿ ಬ್ಲೂ ವೀಲ್ ರೀಪ್ರೆಸೆಂಟ್ಸ್ ಮಾಡ್ತತಿ. ಈ ವೀಲ್ ಈ ವೀಲ್ is design. ಈ ಒಂದು ಡಿಸೈನ್ ಇರ್ತದ ವೀಲ್ ಚಿತ್ರ ಐತಿ ಅದು. ಇದು ಎದನ್ನ ಹೋಲ್ತೈತಿಪ್ಪ ಅಂದ್ರ it represents represents or matches Matches the wheel the wheel on the abacus on the abacus of the Sarnath lion capital of Ashoka. Who was Ashoka? Ashoka was the king of Mauryan Empire. King of the Mauryan Mauryan Empire. ಹೌದಾ? ನೋಡಿ, ಈ ಒಂದು ವೀಲ್ ಏನು ಸೂಚಿಸುತ್ತಿದ್ದು on the abacus of the Sarnath lion capital of Ashoka, the king of the Mauryan Empire. Maurya ಸಾಮ್ರಾಜ್ಯದ ಕಿಂಗ್ ಅಶೋಕ ಇದ್ದ. ಅವನು ಸಾರನಾಥದ ಒಂದು ಪ್ರದೇಶದಾಗ ಏನ್ ಮಾಡಿದಲ್ಲಿ ಅಂತ ಸಿಂಹದ ಸಿಂಹದ ಒಂದು ಲಾಂಛನವನ್ನ ಸ್ಥಾಪನೆ ಮಾಡಿದ್ದ. ಆ ಸಿಂಹದ ಲಾಂಛನದ ಮೇಲ್ಗಡೆ ಇರತಕ್ಕಂತ ಒಂದು ಚಕ್ರ ಐತಿ ಇಲ್ಲಿ. ಆ ಚಕ್ರವನ್ನ ಇದು ಹೋಲ್ತೈತಿ. ಇದಕ್ಕೆ ಏನಂತ ಈ ಚಕ್ರಕ್ಕೆ ಏನಂತಾರು? ವೀಲ್ ಆಫ್ ಲಾ ಅಂತಾರು. Wheel of wheel of law or ಧರ್ಮಚಕ್ರ ಅಥವಾ ಏನ್ ಕರಿತಾರು? ಧರ್ಮ ಚಕ್ರ. ಹೌದಾ? ಈ ಒಂದು ವೀಲ್ ಏನ್ ಕರಿತಾರೋ? ವೀಲ್ ಆಫ್ ಲಾ ಅಂದ್ರ ಒಂದು ನ್ಯಾಯದ ಚಕ್ರ ಅಥವಾ ಧರ್ಮ ಚಕ್ರ ಅಂತ ಇದಕ್ಕ ಕರೀತಾರು. ರಾಷ್ಟ್ರಧ್ವಜದ ಅಡಾಪ್ಟೇಷನ್ ಅಂದ್ರೆ ಅಂಗೀಕಾರ, ಸ್ವೀಕಾರ ಯಾವಾಗ ಆತುವಪ್ಪ ಅಂದ್ರೆ ಜುಲೈ ಇಪ್ಪತ್ತೆರಡು July twenty two nineteen forty seven, before India got independence. ಅಂದ್ರೆ ನಮ್ಮ ದೇಶಕ್ಕ ಸ್ವಾತಂತ್ರ್ಯ ಸಿಗಕ್ಕಿಂತ ಮುಂಚೆನ ಇದ್ರ ಒಂದು ರಾಷ್ಟ್ರಧ್ವಜ ಅಂಗೀಕಾರ ಆಯ್ತು. ಇದನ್ನ ಅಂಗೀಕಾರ ಮಾಡ್ಕೊಂಡವ್ರು ಯಾರು? The Constituent Assembly of India. ಯಾರು ಅಂಗೀಕಾರ ಮಾಡ್ಕೊಂಡು? Adopted by by the Constituent Assembly Constituent Assembly Assembly of India. ಒಂದು ಸಂವಿಧಾನ ರಚನೆಯ ರಚನಾ ಸಭೆಯನ್ನ ಮಾಡಿದರು. ಒಂದು ರಚನಾ ಸಭೆ, ಸಂವಿಧಾನ ರಚನಾ ಸಭೆ ಇರ್ತೈತಿ ಭಾರತದ. ಅದು ಏನ್ ಮಾಡಿದ್ವಿ, ಜುಲೈ ಇಪ್ಪತ್ತೆರಡು ಹತ್ತೊಂಬತ್ತು ನಲವತ್ತೇಳರಾಗ, ಅಂದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ಮುಂಚೆನ ಒಂದು national flag ಅನ್ನ ಡಿಸೈನ್ ಮಾಡಿ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಇದೇ ಫ್ಲಾಗ್ ಅನ್ನ ನಾವು ಉಪಯೋಗಿಸಬೇಕು, ರಾಷ್ಟ್ರ ಧ್ವಜವಾಗಿ ಉಪಯೋಗಿಸಬೇಕು ಅಂತ ಹೇಳಿ ಇದನ್ನ ನಾವು ಅಡಾಪ್ಟ್ ಮಾಡ್ಕೋತೈತಿ. ನಮ್ಮ ಧ್ವಜ ಯಾವುದರ ಆಧಾರದ ಮೇಲೆ ರಚನೆ ಆಗಲ್ಪಟ್ಟಿತ್ತು? ಅದಕ್ಕೊಂದು ಬೇಸ್ ಇರ್ಬೇಕಲ್ಲ. ನಾವು ಒಂದು ಏನಾರೇ ಪುಸ್ತಕ ಬರಿಬೇಕಾದ್ರೆ ಒಂದು ಬೇಸ್ ಬೇಕು, ಹೌದಾ? ಒಂದು ಕಾವ್ಯ ಬರಿಬೇಕಾದ್ರೆ ಒಂದು ಬೇಸ್ ಬೇಕು. ಅದೇ ರೀತಿ ನಮ್ಮ ರಾಷ್ಟ್ರೀಯ ಧ್ವಜವನ್ನ ಒಂದು ಡಿಸೈನ್ ಮಾಡ್ಬೇಕಾದ್ರೆ ಯಾವುದರ ಮೇಲೆ ಅದು ಆಧರಿಸಲ್ಪಟ್ಟಿತು, on which based it was created ಅಥವಾ ಡಿಸೈನ್ ಅನ್ನೋದು ಬೇಕಾದತಿ. ಅದಕ್ಕೆ ಇದು ಇದು ಯಾವ್ದ್ರ ಮೇಲೆ ಆಧರಿಸಲ್ಪಟ್ಟಿತಪ್ಪ ಅಂದ್ರೆ flag of flag of the Indian National Congress, Indian National Congress, I N C ಅಂತ ಕರಿತೀವಿ. ಓಕೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಧ್ವಜ, ಈ ರಾಷ್ಟ್ರೀಯ ಕಾಂಗ್ರೆಸ್ನ ಧ್ವಜದ ಆಧಾರದ ಮೇಲೆ ಈ ಒಂದು national flag ಡಿಸೈನ್ ಮಾಡಿದರು, ಹೌದಾ? ಈ flag of the Indian National Congress ಇದನ್ನು ಯಾರು ಡಿಸೈನ್ ಮಾಡಿದ್ರು? ಡಿಸೈನ್ ಈ ಒಂದು I N C Indian National Congress flag ಅನ್ನು ಯಾರು ಡಿಸೈನ್ ಮಾಡಿದ್ರು ಅಂದ್ರೆ ಪಿಂಗಾಳಿ ವೆಂಕಯ್ಯ ಆಫ್ ಆಂಧ್ರ ಪ್ರದೇಶ್. ಆಂಧ್ರ ಪ್ರದೇಶ ರಾಜ್ಯದಿಂದ ಬಂದಂತ ಪಿಂಗಾಳಿ ವೆಂಕಯ್ಯ ಎಂಬುವರು ಈ ಒಂದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಫ್ಲಾಗ್ ಅನ್ನ ಡಿಸೈನ್ ಮಾಡಿರ್ತಾರು. ಇದು ಯಾವಾಗ ಅಡಾಪ್ಟ್ ಮಾಡ್ಕೊಂಡ್ರು, ಈ ಒಂದು ಫ್ಲಾಗ್ ಅನ್ನ ಯಾವಾಗ ಉಪಯೋಗಿಸಿದ್ರು ಅಂದ್ರೆ used in nineteen thirty one nineteen thirty one Karachi Karachi session.
ಹತ್ತೊಂಬತ್ ನೂರ ಮೂವತ್ತೊಂದರ ಕರಾಚಿ ಸೆಷನ್ ಅಂತ ಒಂದು ಕಾಂಗ್ರೆಸ್ I N C ಒಂದು ಒಂದು ಮೀಟಿಂಗ್ ನಡೀತಿದೆ. ಮೀಟಿಂಗ್ ಹತ್ತೊಂಬತ್ತು ನೂರ ಮೂವತ್ತೊಂದನೇ ಇಸ್ವಿಯಾಗ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಒಂದು ಮೀಟಿಂಗ್ ಎಲ್ಲಿ ನಡೀತು? ಕರಾಚಿ. ನಾವು it is in Pakistan. ಪಾಕಿಸ್ತಾನದಾಗ ಈಗ ಐತಿ, ಬಟ್ ಅವಾಗ ಅದು it was in India, ಹೌದಾ? ಕರಾಚಿ ಒಳಗೇನ I N C ಇದು ಮೀಟಿಂಗ್ ನಡೀತು. ಆ ಒಂದು ಮೀಟಿಂಗ್ ದಾಗ ಈ ಒಂದು ಫ್ಲಾಗ್ ಅನ್ನ ಈ ಒಂದು ಪಿಂಗಾಳಿ ವೆಂಕಯ್ಯ ಅವರು, ಆಂಧ್ರ ಪ್ರದೇಶದ ಪಿಂಗಾಳಿ ವೆಂಕಯ್ಯ ಅವರು ಡಿಸೈನ್ ಮಾಡಿದಂತ ಫ್ಲಾಗ್ ಅನ್ನ ಅಡಾಪ್ಟ್ ಮಾಡ್ಕೊಂತಾರು. ಆ ಒಂದು ಫ್ಲಾಗ್ ಅನ್ನು ಆಧರಿಸಿ ಇಂಡಿಯನ್ national flag ಅನ್ನ ಡಿಸೈನ್ ಮಾಡಿದ್ರು. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಫ್ಲಾಗ್ ಅನ್ನು ಆಧರಿಸಿ ನಮ್ಮ national flag of India, Bharat ರಾಷ್ಟ್ರಧ್ವಜನ design ಮಾಡಿದ್ರ. ಆದ್ರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಫ್ಲಾಗ್ ಮತ್ತು ನಮ್ಮ ರಾಷ್ಟ್ರಧ್ವಜಕ್ಕ ಏನ್ ಡಿಫರೆನ್ಸ್ ಐತಿಪ್ಪ ಅಂದ್ರೆ, ಏನ್ ಡಿಫರೆನ್ಸ್ ಇಲ್ಲ, ಎಲ್ಲ ಸೇಮ್ ಅದಾವು. ಕಲರ್ ಸೇಮ, ಅದ್ರ ಸಿಗ್ನಿಫಿಕೆನ್ಸ್ ಮಹತ್ವ ಸೇಮ, ಆ ಕಲರ್ಗಳು ಏನನ್ನ ಸೂಚಿಸ್ತಾವು ಅದು ಸೇಮ್ ಐತಿ. ಆದ್ರೆ ಒಂದೇನ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಒಳಗೆ ಏನಿತ್ತು? ನಡುಗಡೆ ನಾವು ವೈಟ್ ಏನು ಚಕ್ರ ಯೂಸ್ ಮಾಡ್ತೀವಿ, ಚಕ್ರ ಸ್ಥಾನದಲ್ಲಿ ಏನಿತ್ತು? ಚರ್ಕ ಇತ್ತು. ಚರ್ಖ ಚರ್ಕ ಇತ್ತು. ಇಲ್ಲಿ national flag of India ಇಲ್ಲಿ ಏನೈತಿ ಅಂದ್ರೆ ಚಕ್ರ ಐತಿ. ಇದೊಂದು ಡಿಫರೆನ್ಸ್. ಇಲ್ಲಿ ಚರ್ಕ ಇತ್ತು, ಇಲ್ಲಿ ಚಕ್ರ ಐತಿ. ಇದು ಒಂದ ಡಿಫರೆನ್ಸ್ ಬಿಟ್ರೆ ಏನಾಗೈತಿ ಇಲ್ಲಿ? ಮತ್ತೆ ಯಾವುದು ಡಿಫರೆನ್ಸ್ ಇದೆಯಲ್ಲ. ಎಲ್ಲವೂ ಕಲರ್ಗಳು ಸೇಮ್. ಆ ಕಲರ್ ಏನನ್ನು ಸೂಚಿಸ್ತಾವು, ಅದರ ಕಲರ್ ಸಿಗ್ನಿಫಿಕೆನ್ಸ್ ಏನು, ಎಲ್ಲವೂ ಸೇಮ್ ಐತಿ. ಮತ್ತ ಇದು ಚ- ಚಕ್ರವನ್ನು ಸೂಚಿಸ, ಚಕ್ರ ಏನ್ ಸೂಚಿಸಿರಪ್ಪ ಅಂದ್ರ ಪ್ರೋಗ್ರೆಸ್ ಅನ್ನ, ಮೂಮೆಂಟ್ ಅನ್ನ. ಯಾವತ್ತು ಚಕ್ರ ಏನ್ ಸೂಚಿಸತಿ? ಪ್ರೋಗ್ರೆಸ್ ಅಂದ್ರೆ ಪ್ರಗತಿ, ಪ್ರಗತಿ ಅಭಿವೃದ್ಧಿಯನ್ನ ಸೂಚಿಸ್ತೈತಿ. ಇದ ಒಂದೇ ಮಾತು. ಇವುಗಳ ಎರಡು ಎರಡರ ನಡುವಿನ ವ್ಯತ್ಯಾಸ ಆಗಿತ್ತು. ಉಳಿದಂತೆ ಎಲ್ಲವೂ same. Flag code two thousand two, ಹೊಸ ಧ್ವಜ ಸಂಹಿತೆ ಎರಡ್ ಸಾವಿರದ ಎರಡು. ಅಂದ್ರೆ ನಾವು ರಾಷ್ಟ್ರ ಧ್ವಜವನ್ನು ಹಾರಿಸಬೇಕಾದ್ರೆ ಅನುಸರಿಸಬೇಕಾದಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನೇನು, ಯಾವಾಗ ಹಾರಿಸಬೇಕು, ಯಾವಾಗ ಇಳಿಸ್ಬೇಕು, ಯಾವ ಸಂದರ್ಭದಾಗ ಅದನ್ನ ಅರ್ಧ ಒಂದು ಫ್ಲಾಗ್ ಇದ ಪೋಲ್ ಇರ್ತೈತಿ, ಫ್ಲಾಗ್ ಪೋಲ ಕಂಬ, ಅದ್ರ ಅರ್ಧಕ್ಕೆ ಯಾವಾಗ ಹಾರಿಸಬೇಕು, ಈ ಎಲ್ಲ ರೂಲ್ಸ್ ಗಳನ್ನ ಸೂಚಿಸ್ತಕ್ಕಂತ ಒಂದು ಹೊಸ ಫ್ಲಾಗ್ ಕೋಡ್ ಯಾವಾಗ ಅಡಾಪ್ಟ್ ಆಯ್ತು? ಎರಡ್ ಸಾವಿರದ ಎರಡರಾಗ. ಅದು ಎಂದಾಯ್ತಪ್ಪ ಅಂದ್ರೆ January twenty five two thousand two.
New flag code of India two thousand two was released by the Union government, that is central government. ಜನವರಿ ಇಪ್ಪತ್ತೈದು ಎರಡ್ ಸಾವಿರದ ಎರಡರಂದು ಸೆಂಟ್ರಲ್ ಗೌರ್ಮೆಂಟ್ ರಿಲೀಸ್ ಮಾಡಿತು ಒಂದು ಹೊಸ new flag code of India. ಭಾರತದ ಹೊಸ ಧ್ವಜ ಸಂಹಿತೆ ಎರಡ್ ಸಾವಿರದ ಎರಡನ್ನ ಸೆಂಟ್ರಲ್ ಗೌರ್ಮೆಂಟ್ ಜನವರಿ ಇಪ್ಪತ್ತೈದು ಎರಡ್ ಸಾವಿರದ ಎರಡರಂದು ರಿಲೀಸ್ ಮಾಡಿತು. ಅಂದ್ರೆ ಬ್ರಾಟ್ ಔಟ್ ಅಂದ್ರೆ ಬಿಡುಗಡೆ ಮಾಡಿತು. ಈ ಒಂದು ನ್ಯೂ ಫ್ಲಾಗ್ ಕೋಡ್ ಆಫ್ ಇಂಡಿಯಾದ ಪ್ರಕಾರ ನಾವು ಧ್ವಜವನ್ನ ಎಲ್ಲ ಮನೆಗಳ ಮೇಲೆ, ಅಂದ್ರೆ top of all houses, offices, ಹೌದಾ, ಎಲ್ಲ ಮನೆಗಳ ಮೇಲೆ, ಒಂದು ಸರ್ಕಾರಿ ಅಥವಾ ಪ್ರೈವೇಟ್ ಆಫೀಸಸ್ಗಳ ಮೇಲೆ ನಾವು ಅದನ್ನ ಧ್ವಜವನ್ನ ಹಾರಿಸಬಹುದು. ಇದಕ್ಕಿಂತ ಮುಂಚೆ ಅದು ಎಲ್ಲ ಮನೆಗಳ ಮೇಲೆ ಹಾರ್ಸಕ ಪರ್ಮಿಷನ್ ಇದ್ದಿದ್ದಿಲ್ಲ, ಹೌದಾ? ಮತ್ತೆ ನಾವು ವರ್ಷದ ಎಲ್ಲ ದಿನಗಳಲ್ಲೂ ಕೂಡ ಹಾರಿಸಬಹುದು. ಹ್ಮ್ ಪೈಲೆ ಏನಾಯ್ತು, ಆ ಒಂದೊಂದು ಇಂಪಾರ್ಟೆಂಟ್ ನ್ಯಾಷನಲ್ ಫೆಸ್ಟಿವಲ್ಸ್ ಅಂದ್ರೆ ಇಂಡಿಪೆಂಡೆನ್ಸ್ ಡೇ ಅನ್ನು ಮತ್ತ ರಿಪಬ್ಲಿಕ್ ಡೇ ಅಂತ, ಹೌದಾ? ಇಂಥ ಒಂದು ಮತ್ತೆ Gandhi Jayanti, these are three national festivals, ಹೌದಾ? ಈ ಒಂದು ನ್ಯಾಷನಲ್ ಫೆಸ್ಟಿವಲ್ಸ್ ದಿನಗಳಂದು ಮಾತ್ರ ಹಾರ್ಸಕ ಪರ್ಮಿಷನ್ ಇತ್ತು. ಅಂದ್ರೆ before this new flag code was released, ಹೌದಾ? ಈಗ ಏನ್ ಮಾಡಿದ್ರು, ಈ ಕೋಡ್ ಪ್ರಕಾರ ನಾವು ವರ್ಷದ ಮೂರು ಅರವತ್ತೈದು ದಿನಗಳು ಕೂಡ ನಾವು ಫ್ಲಾಗ್ ಕೋಡ್ ಅನ್ನ ಫ್ಲಾಗ್ ಅನ್ನ ನಾವು ಹೈಸ್ಟ್ ಮಾಡಬಹುದು. ಆಫ್ ಇನ್ಸಲ್ಟ್, ಅವಮಾನ ತಡೆಯುವಿಕೆ. ನಮ್ಮ ದೇಶದ ಧ್ವಜಕ್ಕ ಯಾರಾದ್ರೂ ಅವಮಾನ ಮಾಡ್ರ ಅದನ್ನ ಹರಿದು ಹಾಕೋದು, ಸುಡುವುದು, ನೀರಾಗ ತೋರ್ಸುವುದು. ಅದಕ್ಕ ರಾಷ್ಟ್ರ ಧ್ವಜವನ್ನು ಹಾರು ಮುಂದ, ಒಂದು ಹಾಡು ಮುಂದ, when we sing national anthem, ರಾಷ್ಟ್ರ ಧ್ವಜವನ್ನು ಹಾಡು ಮುಂದ, if someone didn't give respect, then how to punish him, punish that person, ಆ ಒಂದು ವ್ಯಕ್ತಿಯನ್ನ ಹೆಂಗ್ ನಾವು ಪನಿಷ್ ಮಾಡ್ಬೇಕು ಅಂದಕ ಒಂದು ಕೆಲವೊಂದು ಆಕ್ಟ್ಗಳದಾವು. ಆ ಆಕ್ಟ್ ಯಾವಪ್ಪ ಅಂದ್ರೆ emblems emblems and names names prevention of of improper improper use act nineteen fifty.
Prevention of Insult to National Honour to National Honour Honour Act nineteen seventy one. ಆಕ್ಟ್ಗಳ ಮೂಲಕ ನಾವು ನ್ಯಾಷನಲ್ ಫ್ಲಾಗ್ಗೆ ಯಾರು ಡಿಸ್ರೆಸ್ಪೆಕ್ಟ್ ಕೊಡ್ತಾರೋ, ಯಾರು ಅವಮಾನ ಮಾಡ್ತಾರೋ ಅವಾಗ ನಾವು ಪನಿಷ್ ಮಾಡ್ತಕ್ಕಂತ ಒಂದು ಅವಕಾಶ ಐತಿ. ಓಕೆ, ಈ ಎರಡು ಆಕ್ಟ್ಗಳು ಆ ಒಂದು ಉದ್ದೇಶಕ್ಕಾಗಿ ಜಾರಿ ಮಾಡಲ್ಪಟ್ಟಿವೆ. ಇವುಗಳು ಕೂಡ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ನೀವು ಎರಡೂ ಆಕ್ಟ್ಗಳನ್ನ ಜಾರಿ ಮಾಡೈತಿ. ಒಂದು ವಿಡಿಯೋ ನಿಮಗ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ವಿಡಿಯೋಕ್ಕೆ ಲೈಕ್ ಕೊಡ್ರಿ. ಹಂಗ ನಿಮ್ಮ ಎಲ್ಲ ಒಂದು ಸ್ನೇಹಿತರಿಗೆ ಮತ್ತು ವಿದ್ಯಾರ್ಥಿಗಳಿಗೆ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇರ್ತಕ್ಕಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ರಿ. ಮತ್ತು ನಿಮ್ಗೆ ಏನಾದ್ರಿ ನನಗೆ ಏನಾರ ಸಜೆಷನ್ ಕೊಡ್ಬೇಕು ಅನ್ಸಿದ್ರೆ ಕಮೆಂಟ್ ಹಾಕ್ರಿ. Okay, so that I can improve my quality of videos. ಹೌದಾ? ಓಕೆ, thank you. ಮತ್ತು ಮುಂದಿನ ವಿಡಿಯೋದಾಗ ಭೇಟಿ ಆಗೋಣ. ಧನ್ಯವಾದಗಳು.